Kargil ವಿಜಯದ ಸವಿ ನೆನಪಿನ ದಿನವೇ ಉತ್ತಮ ಕಾರ್ಯಕ್ಕೆ ಮುಗಳಖೋಡ ಗ್ರಾಮ ಸಾಕ್ಷಿಯಾಯಿತು. ಯೋಧರ ಮಡಿಲು ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ನಿರ್ಮಾಣಕ್ಕೆ ಭೂಮಿ ಪೂಜೆ ನಡೆಸಲಾಯಿತು. ಮುಗಳಖೋಡ ಗ್ರಾಮದ ಯುವಕರ ತಂಡ ಈ ಆಶ್ರಮ ಮುಧೋಳ ತಾಲೂಕಿನ ಮುಗಳಖೋಡ ಹೊರವಲಯದಲ್ಲಿ ನಿರ್ಮಾಣ ಮಾಡಲಿದೆ. ಊರಿನ ಹಿರಿಯರು ಭೂಮಿ ಪೂಜೆಗೆ ಅಡಿಗಲ್ಲು ಹಾಕಿ ಶುಭ ಹಾರೈಸಿದ್ರು. ಕಾರ್ಗಿಲ್ ವಿಜಯೋತ್ಸವಕ್ಕೆ 25 ವರ್ಷ ತುಂಬಿದ ಸಂಭ್ರಮದ ವೇಳೆ ಈ ಮಹತ್ ಕಾರ್ಯ ನಡೆದಿದೆ. ಇದೇ ವೇಳೆ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಊರಿನ ಹಾಗೂ ಸುತ್ತಮುತ್ತಲ ಗ್ರಾಮದ ಯುವಕರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.